ನಟ ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರೂ ಕೂಡ ಈ ಮಾಧ್ಯಮದವರು ಮಾತ್ರ ದರ್ಶನ್ ಬೆನ್ನು ಬಿಡುತ್ತಿಲ್ಲ. ಇದೀಗ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರನ್ನು ನೋಡಲು ಜೈಲಿನ ಹೊರಭಾಗದಲ್ಲಿ ಇರುವ ಗೆಸ್ಟ್ ರೂಮ್ಗೆ ಬಂದಾಗ ಮಾಧ್ಯಮದವರಿಗೆ ಖಡಕ್ಕಾಗಿ ಏನು ಹೇಳಿದ್ದಾರೆ ಗೊತ್ತಾ? ದರ್ಶನ್ ಅವರ ಈ ವರ್ತನೆಯಿಂದ ಮಾಧ್ಯಮದವರು ಕಿಡಿಕಾರಿದ್ದಾರೆ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಮಾಧ್ಯಮದವರಿಗೆ ತನ್ನ ಮಧ್ಯದ ಬೆರಳು ತೋರಿಸಿದ್ದಾರೆ. ಇದರಿಂದ ಕೋಪಗೊಂಡ ಮಾಧ್ಯಮದವರು ದರ್ಶನ್ ವಿಕೃತಿ ಮೆರೆದಿದ್ದಾನೆ. ಬಳ್ಳಾರಿ ಜೈಲಿನಲ್ಲಿರುವ ನಟ ದರ್ಶನ್ ಸಂದರ್ಶಕರ ಕೊಠಡಿಗೆ ತೆರಳುವ ವೇಳೆ ಮಾಧ್ಯಮದ ಕ್ಯಾಮೆರಾ ಕಂಡು ಅಸಭ್ಯವಾಗಿ ವರ್ತಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಕೊಳೆಯುತ್ತಿದ್ದರೂ ನಟ ದರ್ಶನ್ ದುರಹಂಕಾರ ಮಾತ್ರ ಕಡಿಮೆಯಾಗಿಲ್ಲ. ಜೈಲು ಆವರಣದ ಒಳಗೆ ಮಧ್ಯದ ಬೆರಳು ತೋರಿಸಿ ವಿಕೃತಿ ಮೆರೆದಿದ್ದಾರೆ. ವಕೀಲರು ಹಾಗೂ ಪತ್ನಿ ಭೇಟಿಗೆ ಬಂದ ವೇಳೆ ದರ್ಶನ್ ದಿಮಾಕು ಪ್ರದರ್ಶಿಸಿದ್ದಾನೆ. ಮಾಧ್ಯಮಗಳ ಮೇಲೆ ಗುರಾಯಿಸಿ ಬೆರಳು ತೋರಿಸಿ ತೆರಳಿದ್ದಾನೆ. ಕತ್ತಲ ಕೋಣೆಯಲ್ಲಿದ್ದರೂ ಡೆವಿಲ್ ದುರಹಂಕಾರಕ್ಕೆ ಕಮ್ಮಿ ಇಲ್ಲ. ಕೊಲೆ ಮಾಡಿದ್ರೂ ಡೆವಿಲ್ ಮುಖದಲ್ಲಿ ಪಶ್ಚಾತ್ತಾಪ ಕಾಣಿಸುತ್ತಿಲ್ಲ. ಈ ರೀತಿ ದುರಹಂಕಾರ ಇದ್ರೆ ಜೈಲೂಟವೇ ಫಿಕ್ಸ್. ದರ್ಶನ್ ಈ ರೀತಿ ಮಾಡುವುದರಿಂದ ಅವರ ಅಭಿಮಾನಿಗಳು ಅವರಂತೆ ಆಗಿದ್ದಾರೆ. ಯಥಾ ರಾಜ ತಥಾ ಪ್ರಜೆ ಎಂದೆಲ್ಲ ಮಾಧ್ಯಮದವರು ಉರಿದು ಬೀಳುತ್ತಿದ್ದಾರೆ. ಮಾಧ್ಯಮದವರ ಪರಿಸ್ಥಿತಿ ನೋಡಿ ದರ್ಶನ್ ತುಂಬಾನೇ ಖುಷಿಪಟ್ಟಿದ್ದು, ನಮ್ಮ ಬಾಸ್ ಎಲ್ಲಿದ್ರೂ ಕೂಡ ಸಿಂಹನೇ, ಬಾಸ್ ಮಾಧ್ಯಮದವರಿಗೆ ಸರಿಯಾಗಿ ಟಾಂಗ್ ಕೊಟ್ಟಿದ್ದೀರಾ ಅಂತೆಲ್ಲ ಕಾಮೆಂಟ್ ಹಾಕುತ್ತಿದ್ದಾರೆ. ದರ್ಶನ್ ಅವರ ಈ ವರ್ತನೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.